Friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ಸ್ಪೆಷಲ್ ಟೆಕ್ನಿಕ್ ಏನು ಅಂತಂದರೆ, ಒಬ್ಬರು ಸಿಸ್ಟರು ತುಂಬಾ ರಿಕ್ವೆಸ್ಟ್ ಮಾಡಿ ಕೇಳಿದ್ರು. ಏನು ಅಂತಂದರೆ, ಸ್ನೇಹಿತರೆ, ನೀವು ಇಷ್ಟಪಡುವಂಥ ಜಾಗದಲ್ಲಿ ನಿಮಗೆ ಮನೆ ತಗೋಬೇಕಾ, ಬಾಡಿಗೆ ಮನೆ, ಸ್ವಂತ ಮನೆ, ಜಾಗ, ವ್ಯವಹಾರಕ್ಕೆ ಜಾಗ, ಮಳಿಗೆಗಳು, ಅಂಗಡಿಗಳು ಏನಾದರೂ ಸರಿ, ನೀವು ಅದನ್ನು ತಗೋಬೇಕು. ನೀವು ಇಷ್ಟಪಡುವಂಥ ಜಾಗದಲ್ಲಿ, ಊರೆಲ್ಲಾದರೂ ಸರಿ, ನೀವು ಇಷ್ಟಪಡುವಂಥ ಜಾಗದಲ್ಲಿ ಅದು ಸಿಗಬೇಕು ಅಂತಂದರೆ ನೀವು ಈ ತಂತ್ರವನ್ನು ಮಾಡಬೇಕು, ಸರಿನಾ? ಭಕ್ತಿಯಿಂದ, ಶ್ರದ್ಧೆಯಿಂದ ನೀವು ಈ ತಂತ್ರವನ್ನು ಮಾಡಿದ್ರೆ ಖಂಡಿತವಾಗ್ಲೂ ನೀವು ಆಸೆ ಪಡುವಂಥ ಜಾಗದಲ್ಲೇ ನಿಮಗೆ ಅಂಗಡಿ ಆಗಲಿ, ಮನೆ ಆಗಲಿ, ಬಾಡಿಗೆ ಮನೆ ಆಗಲಿ, ಮಳಿಗೆ ಆಗಲಿ, ಏನು ಬೇಕಾದ್ರೂ ಸಿಗುತ್ತೆ. ಜೊತೆಗೆ ನೀವು ಸ್ಥಳಾಂತರ ಆಗ್ತಾ ಇತ್ತು ಅಂತಂದರೆ, ನೀವು ಇಂಥ ಜಾಗಕ್ಕೆ ಸ್ಥಳಾಂತರ ಆಗಬೇಕು ಅಂತ ಇದ್ದರೆ ಅದನ್ನು ಕೂಡ ನೀವು ಇದರಲ್ಲಿ ಮಾಡಬೇಕಾಗತ್ತೆ. ಕೋರಿಕೆ ಏನಿದೆಯೋ ಅದನ್ನು ನೀವು ಈಡೇರಿಸ್ಕೊಳ್ಬೋದು. ಸ್ನೇಹಿತರೆ, ಈ ತಂತ್ರಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನು ಅಂದರೆ, ಒಂದು ತಟ್ಟೆ, ಲೋಹದ ತಟ್ಟೆ, ಬೆಳ್ಳಿ, ಕಂಚು, ಹಿತ್ತಾಳೆ, ತಾಮ್ರ ಇಂಥದ್ರಲ್ಲಿ ತಟ್ಟೆ ಇದು ಯಾವುದು ಇಲ್ಲ ನಿಮ್ಮ ಹತ್ರ ಅಂದರೆ ಸ್ಟೀಲ್ ತಟ್ಟೆಯನ್ನೇ ತಗೋಬೋದು, ಪ್ಲಾಸ್ಟಿಕ್ ತಟ್ಟೆ ತಗೋಬಾರ್ದು, ಸರಿನಾ? ಸ್ಟೀಲ್ ತಟ್ಟೆಯನ್ನು ತಗೊಳ್ಳಿ, ಇಷ್ಟರಲ್ಲಿ ಯಾವುದು ಇಲ್ಲ ಅಂದರೆ ಮಾತ್ರ, ಸರಿನಾ? ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, 1 ರೂಪಾಯಿದು ಅಥವಾ 2 ರೂಪಾಯಿದು ಕಾಯಿನ್ ಬೇಕು. ಆಮೇಲೆ ಬಿಳಿ ಹೂವಿನ ಕಡ್ಡಿ, ಸರಿನಾ? ಹೂವಿನ ಗಿಡದಲ್ಲಿ ಕಡ್ಡಿ ಇರುತ್ತಲ್ಲ, ಆ ಕಡ್ಡಿಯನ್ನು ತಗೊಳ್ಳಿ. ಆಮೇಲೆ ಏನು ಮಾಡಬೇಕು ಅಂದರೆ ಅಕ್ಕಿಯನ್ನು ತಗೊಳ್ಳಿ. ಅಕ್ಷತೆ ಅಲ್ಲ, ಅಕ್ಕಿ, ಅದು ಯಾವುದು ಕಲರ್ ಬಣ್ಣ ಅರಶಿನ ಆಗದಿರೋಂಥ ಅಕ್ಕಿಯನ್ನು ತಗೊಳ್ಳಿ. ಸ್ನೇಹಿತರೆ, ಒಂದು ಕಾಗದ, ಬಿಳಿಯ ಕಾಗದ, ನೀಲಿ, ಕಪ್ಪು ಅಥವಾ ಕೆಂಪು ಪೆನ್ನಲ್ಲಿ ನೀವು ಅದರಲ್ಲಿ ಬರಿಬೇಕು. ಯಾವ ಜಾಗದಲ್ಲಿ ನಿಮಗೆ ಮನೆ ಆಗಬೇಕು, ಯಾವ ಜಾಗದಲ್ಲಿ ಮಳಿಗೆ ಆಗಬೇಕು, ಯಾವ ಜಾಗದಲ್ಲಿ ಬಾಡಿಗೆ ಮನೆ ಸಿಗಬೇಕು, ಸ್ವಂತ ಮನೆ ಸಿಗಬೇಕು, ಏನಾದರೂ ಸರಿ ನೀವು ಆ ಜಾಗದಲ್ಲಿ ಆ ಜಾಗದ ಹೆಸರನ್ನು ಬರಿಬೇಕು. ಉದಾಹರಣೆಗೆ ಬೆಂಗಳೂರು ಅಂತಿದ್ರೆ ಜಯನಗರ, ಸರಿನಾ? ಇನ್ನು ಈ ರೀತಿನಲ್ಲಿ ಯಾವ್ದಾದ್ರು ಒಂದು ಏರಿಯಾ ಹೆಸರು, ಊರ ಹೆಸರು, ಏರಿಯಾ ಹೆಸರು ಅದನ್ನು ನೀವು ಮೆನ್ಷನ್ ಮಾಡಿ ಬರಿಬೇಕು. ನೆಕ್ಸ್ಟು ಈ ತಂತ್ರವನ್ನು ಹೇಗೆ ಮಾಡಬೇಕು ಅಂತಂದರೆ, ಈ ತಂತ್ರವನ್ನು ನೀವು ಪ್ರತಿ ಗುರುವಾರನೇ ಮಾಡಬೇಕು. ಗುರುವಾರ ಗುರುವಾರ ಮಾತ್ರನೇ, ಒಂದೇ ದಿನ ಮಾತ್ರ ಮಾಡುವಂಥ ತಂತ್ರ. ಬೆಳಗಿನ ಜಾವ 5 ಗಂಟೆಯಿಂದ 7 ಗಂಟೆ ಅಥವಾ 6 ಗಂಟೆಯಿಂದ 9 ಗಂಟೆ ಬೆಳಗ್ಗೆನೇ ಆಗಬೇಕು, ಬೆಳಗ್ಗೆನೇ ಆಗಬೇಕು, ಸರಿನಾ? ರಾತ್ರಿ ಹೊತ್ತು ಈ ತಂತ್ರ ಮಾಡೋಂಗಿಲ್ಲ, ಸರಿನಾ? ಬೆಳಗ್ಗೆ ಹೊತ್ತು ಮಾಡುವಂಥ ತಂತ್ರ. ನೀವು ಏನು ಮಾಡಬೇಕು ಅಂದರೆ, ನೀವು ದೇವ್ರ ಮುಂದೆನಲ್ಲಿ, ದೇವ್ರ ಮನೇಲಿ ದೇವರ ಪೂಜೆ ಎಲ್ಲ ರೆಡಿ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ನಾನು ಹೇಳಿದ್ನಲ್ಲ ಆ ತಟ್ಟೆನ ಇಟ್ಬಿಟ್ಟು ಅದರ ಮೇಲೆ ತಟ್ಟೆಯ ಮೇಲೆ ನಾಣ್ಯವನ್ನು ಹಾಕಿ, ನೀವು 1 ರೂಪಾಯಿ 2 ರೂಪಾಯಿ ನಾಣ್ಯ ಹೇಳದ್ನಲ್ಲ ಆ ನಾಣ್ಯ ಹಾಕಿ, ಅದರ ಮೇಲೆ ಅಕ್ಕಿ ಹಾಕಿ, ಅದರ ಮೇಲೆ ಹೂವಿನ ಕಡ್ಡಿ, ಆ ಕಡ್ಡಿಯನ್ನು ಇಟ್ಟು ಅದರ ಮೇಲೆ ನೀವು ಬರೆದಿಟ್ಟಂಥ ಪೇಪರ್ನ ಇಡಬೇಕಾಗತ್ತೆ. ಅದನ್ನು ಇಟ್ಟ ಮೇಲೆ ನೀವು ಧೂಪವನ್ನು ಹಾಕಬೇಕು. ಭಕ್ತಿಯಿಂದ ಮಾಡಿ. ಧೂಪವನ್ನು ಹಚ್ಚಿದ ಮೇಲೆ, ಧೂಪ ಹಚ್ಚಿದ ತಕ್ಷಣ ಹೊಗೆ ಬಗ ಬಗ ಅಂತ ಬರುತ್ತಲ್ಲ, ಹೊಗೆ ಬರೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ. ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು 21 ಸಲ ಹೇಳಿ. ಓಂ ವಸತು ಲಾಭಾಯ ನಮಃ, ಓಂ ವಸತು ಲಾಭಾಯ ನಮಃ. ನನಗೆ ಇಂಥ ಜಾಗದಲ್ಲಿ ಮನೆ ಸಿಗಲಿ, ನನಗೆ ಇಂಥ ಜಾಗದಲ್ಲಿ ಮಳಿಗೆ ಸಿಗಲಿ, ಈ ರೀತಿನಲ್ಲಿ ಕೇಳ್ಕೋಬೇಕು. 21 ಸಲ ನೀವು ಈ ಮಂತ್ರವನ್ನು ಹೇಳ್ಕೊಂಡು ನೀವು ಕೇಳಬೇಕಾಗತ್ತೆ, ಭಕ್ತಿಯಿಂದ ಕೇಳ್ಕೋಬೇಕಾಗತ್ತೆ. ಆಮೇಲೆ ನೀವೇನು ಮಾಡಬೇಕು ಅಂತಂದರೆ 3 ವಾರ ಇದನ್ನು ಮಾಡಬೇಕು, ಸರಿನಾ? ನೀವು ಬಳಸಿದಂಥ ಎಲ್ಲ ವಸ್ತುವನ್ನು ದೇವರ ಮನೇಲಿ ಸಪ್ರೇಟಾಗಿಡಿ, ಸರಿನಾ? ಮತ್ತು ಪ್ರತಿ ವಾರ ಹೊಸ ಹೊಸದಾಗಿ ಮಾಡಿ, ಹೊಸದಾಗೆ ಮಾಡಬೇಕು. ಅದು ತಟ್ಟೆನ ಬೇಕಾದ್ರೆ ಶುದ್ಧವಾಗಿ ತೊಳ್ಕೊಂಡು ಮತ್ತು ಅದೇ ತಟ್ಟೆನ ಬಳಸಿ, ಸರಿನಾ? ಕಾಯಿನೂ ಕೂಡ ಹೊಸ್ದಾಗಿ ತೊಗೊಳ್ಳಿ. ಕಾಯಿನು, ಕಡ್ಡಿ ಮತ್ತು ಪೇಪರು ಎಲ್ಲವನ್ನು ಹೊಸ್ದಾಗಿ ತಗೊಂಡು, ಅಕ್ಕಿಯನ್ನು ಹೊಸ್ದಾಗಿ ತಗೊಂಡು ನೀವು ಮಾಡಿ, ಸರಿನಾ? ನೀವು ಮತ್ತೆ ಇದನ್ನು ಕೇಳಿಕೊಂಡು 3 ವಾರದಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಪ್ರತಿ ಗುರುವಾರ ಮಾತ್ರ ಇದನ್ನು ನೀವು ಮಾಡಬೇಕಾಗತ್ತೆ ಸ್ನೇಹಿತರೆ. 3 ವಾರ ಆದಮೇಲೆ ನೀವೇನು ಮಾಡಬೇಕು ಅಂತಂದರೆ ಈ ಕೊಂಬು ಮತ್ತು ಕಾಗದವನ್ನು ಬೇಕಾದರೆ ಸುಡ್ಬೋದು. ಅದು ಕಡ್ಡಿಗಳನ್ನು ಪ್ರತಿದಿನ ವಾರದ್ದು ಕಡ್ಡಿ ಇರುತ್ತಲ್ಲ, ಕಡ್ಡಿ ಮತ್ತು ಕಾಗದವನ್ನು ಗಾಳಿನಲ್ಲಿ ಉಫ್ ಅಂತ ಉಫ್ ಅಂತ ಊದ್ಬೋದು. ಅದಾದಮೇಲೆ ನೀವು ಅದನ್ನ ದುಡ್ಡನ್ನು ಹಾಕಿರ್ತಾರಲ್ಲ, ದುಡ್ಡು ಕಾಯಿನು, ಅದನ್ನು ಯಾರು ಬಡವರಿಗೆ ದಾನ ಮಾಡಿ. ಪೂಜೆಗೆ ನೀವು ಹೂವನ್ನು ಕೂಡ ಬಳಸ್ಬೋದು, ಬಿಳಿ ಹೂವನ್ನೇ ಬಳಸಬೇಕು, ಸರಿನಾ? ನೀವು ಯಾವುದಾದ್ರೂ ಸರಿ ಭಕ್ತಿಯಿಂದ ಮಾಡಿ ಸಾಕು, ಭಕ್ತಿಯಿಂದ ಬಳಸಿ. ನೀವು ಹೂವನ್ನು ಬಳಸಿದ್ರೆ ಅದನ್ನು ಯಾವ್ದಾದ್ರು ಇಲ್ಲಿಗೆ ಆಗದೆ ಇರುವಂಥ ಜಾಗದಲ್ಲಿ ಅದನ್ನು ನೀವು ವಿಸರ್ಜನೆ ಮಾಡಬೇಕಾಗತ್ತೆ. ಕಡ್ಡಿ ಮತ್ತು ಕಾಗದವನ್ನು ಸುಟ್ಟು ಅದನ್ನು ಗಾಳಿಯನ್ನು ಉಫ್ ಅಂತ ಊದಬೇಕಾಗತ್ತೆ. ಸಾಂಬ್ರಾಣಿ ಊದಿರುವಂಥ ಪುಡಿ ಅದನ್ನು ಕೂಡ ಯಾವ್ದಾದ್ರು ಗಿಡದ ಕೆಳಗಡೆ ಹಾಕ್ಬಿಡಿ. ಅಕ್ಕಿಯನ್ನು ಕೂಡ ಯಾವ್ದಾದ್ರು ಗಿಡದ ಕೆಳಗಡೆ ಭೂಮಿ ಮೇಲೆ ಹಾಕ್ಬಿಡಿ, ಸರಿನಾ? ಭೂಮಿಗೆ ಸೇರಲಿ. ಸ್ನೇಹಿತರೆ, ಇದು ಮೊದಲನೇ ವಾರದಲ್ಲೇ ಕೆಲವರಿಗೆ ರಿಸಲ್ಟ್ ಬರುತ್ತೆ. ನೀವು ಅಟ್ಲೀಸ್ಟ್ 3 ವಾರ ಇದನ್ನು ಮಾಡಿ, 3 ವಾರದಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ಯಾವುದಾದ್ರೂ ಒಬ್ಬ ಹೊಸ ವ್ಯಕ್ತಿ ನಿಮಗೆ ಪರಿಚಯ ಆಗ್ತಾರೆ, ನಿಮಗೆ ಸಹಾಯ ಮಾಡೋಕೆ ಅಂತ ಹೊಸ ವ್ಯಕ್ತಿ ನಿಮಗೆ ಪರಿಚಯ ಆಗ್ತಾರೆ, ಸರಿನಾ? ಸ್ನೇಹಿತರೆ, ನಿಮಗೆ ಆಗೋ ಅನುಭವನ ನನಗೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಅದನ್ನು ನನಗೆ ತಿಳಿಸಿ, ಸರಿನಾ? ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ, manifestation, ತಂತ್ರಶಕ್ತಿಯ ವಿಡಿಯೋಗಳಿಗೆ ಏನು ಮಾಡಬೇಕು? ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು. ಮತ್ತು ನಾನು ವಿಶೇಷ ತಂತ್ರದ ಜೊತೆಯಲ್ಲಿ, ವಿಶೇಷ ಟೆಕ್ನಿಕ್ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.